ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯ ಸಂಧಿ 16ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕಮ್ಮ.
ಸುಮಾ ಜಯಪ್ರಕಾಶ್ ಅಂತ ನನ್ನ ಹೆಸರು.
ಸುಮಾ ಜಯಪ್ರಕಾಶ್.
ಸುಮಾ ಜಯಪ್ರಕಾಶ್.
ಎಲ್ಲಿಂದ ಬಂದಿದ್ದೀರಾ ತಾವು?
ನಾವು ಕೋರಮಂಗಲದಿಂದ ಬಂದಿದ್ದೀವಿ.
ಚಪ್ಪಾಳೆ. ದೂರದಿಂದ ಬಂದಿದ್ದೀರಾ. ಅಂದರೆ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಬಂದಿದ್ದೀರಿ ಭಕ್ತಿಯಿಂದ ಅಲ್ವಾ?
ಖಂಡಿತ ಖಂಡಿತ. ಇದೊಂದು ಅವಕಾಶ ನೀವು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಂ, ಅದಕ್ಕೆ ಈಗ ನಾವು ಪ್ರಶ್ನೆಗಳನ್ನು ಶುರು ಮಾಡಿಬಿಡೋಣ.
ಹಾಂ, ಮಾಡಿ ಮಾಡಿ.
ಮೊದಲನೇ ಪ್ರಶ್ನೆ ತಮಗೆ. ಪರಮಾತ್ಮನು ತನ್ನದೇ ಆದ ಸ್ವಾತಂತ್ರ್ಯ ಗುಣಗಳಲ್ಲಿ, ಎಲ್ಲ ಪರಮಾತ್ಮಂದೇ ಇರ್ತದೆ, ತನ್ನದೇ ಆದ ಸ್ವಾತಂತ್ರ್ಯ ಗುಣಗಳಲ್ಲಿ ಎಷ್ಟು ಗುಣಗಳನ್ನು ತನ್ನ ಬಳಿಯಲ್ಲಿಯೇ ಇಟ್ಟುಕೊಳ್ಳುವನು?
132 ಮುಕ್ಕಾಲು.
ಹಾಂ ಹಾಂ, ಹೇಳಿ ಹೇಳಿ.
ದ್ವಿಷೋಡಶಾತ್ಮಕ.
ಹಾಂ, ನೀವು ಹೇಳಿದ್ದು ಕರೆಕ್ಟಾಗಿದೆ. 132 ಮುಕ್ಕಾಲು.
ಮುಕ್ಕಾಲು. 13.
ಹಾಂ, ಅದಕ್ಕೆ ದ್ವಿಷೋಡಶಾಧಿಕ 100 ಪಾದತ್ರಯಗಳು. ಹೌದಾ? ಸರಿಯಾದ ಉತ್ತರನಾ?
ಹೌದೌದು ಹೌದು ಹೌದು, ಕರೆಕ್ಟ್.
ಉತ್ತರ ಸರಿಯಾಗಿದೆ. ಪರಮಾತ್ಮನು ತನ್ನದೇ ಆದ ಸ್ವತಂತ್ರ ಗುಣಗಳಲ್ಲಿ ಎಷ್ಟು ಗುಣಗಳನ್ನು ತನ್ನ ಬಳಿಯೇ ಇಟ್ಟುಕೊಳ್ಳುವನು ಅಂದಿದ್ದಕ್ಕೆ ನೀವು ಹೇಳಿದ್ರೆ 132 ಮುಕ್ಕಾಲು ಅಂತ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ ಕೇಳ್ತಾ ಇದ್ದೇನೆ. ರೆಡಿ ಇದ್ದೀರಾ?
ಹೌದು.
ಪರಮಾತ್ಮನು ಚಿತ್ತಜೇಂದ್ರರಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು?
10 ಗುಣಗಳನ್ನು ಜಿತೇಂದ್ರಿಯಗಳಲ್ಲಿ ಇಟ್ಟನು.
ಅಲ್ಲ, ಸ್ವಲ್ಪ ಜ್ಞಾಪಿಸ್ಕೊಳ್ರಿ. ಚಿತ್ತಜೇಂದ್ರರಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಇಟ್ಟನು?
10 ಗುಣಗಳನ್ನು.
ಹತ್ತಲ್ಲ, ಇನ್ನೂ ಸ್ವಲ್ಪ ಆ್ಯಡ್ ಮಾಡಿ.
ಚಿತ್ತ.
ನಾನು ಹೇಳ ಹತ್ತಿರ ಇದ್ದೀರಿ. ಪರಮಾತ್ಮನ ಇಲ್ಲಿ ಭಾಳ ಕನ್ಫ್ಯೂಷನ್ ಇದೆ ರೀ, ಯಾರ್ಯಾರಿಗೆ ಎಷ್ಟು ಕೊಟ್ಟ, ಏನು ಮಾಡ್ದ ಅಂತ ಹೇಳಿ.
ಹೌದು.
ತಾನೇ ಎಷ್ಟು ಇಟ್ಕೊಂಡ, ಏನು ಅವ್ರಿಗೆ ಎಷ್ಟು ಕೊಟ್ಟು?
ಅನಂತ, ಸಾರಿ, ಅನಂತ ಅನಂತ ಮತ್ತು ಅಪಾರ.
ಹಾಂ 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 ಹಾಂ, ಏನು ಅಲ್ಲ, ಪರಮಾತ್ಮನ ಚಿತ್ತಜೇಂದ್ರರಲ್ಲಿ ಎಷ್ಟು ಸ್ವಾತಂತ್ರ್ಯ ಗುಣಗಳನ್ನು ಕೊಟ್ಟ, ಇಟ್ಟ?
10 ಗುಣಗಳನ್ನು ಇಟ್ಟ.
ಅಲ್ಲ, 15 15. ಹಾಂ, 15 ಗುಣಗಳನ್ನು ಪರಮಾತ್ಮ ಸ್ವತಂತ್ರ ಗುಣಗಳನ್ನು ಕೊಟ್ಟಾನೆ. ಯಾರಿಗೆ? ಚಿತ್ತಜೇಂದ್ರರಲ್ಲಿ. ಓಕೆನಾ? ಹಾಂ, ಮುಂದೆ ಹೋಗೋಣ.
ಹೋಗೋಣ.
ದಿವಿಜ ದಾನವ ಮಾನವರಲ್ಲಿ ಪರಮಾತ್ಮನು ಯಾವ ಕಾರ್ಯಗಳನ್ನು ಮಾಡಿಸುತ್ತಾನೆ? ದಿವಿಜ ದಾನವ ಮಾನವರಲ್ಲಿ ಪರಮಾತ್ಮನು ಯಾವ ಕಾರ್ಯಗಳನ್ನು ಮಾಡಿಸುತ್ತಾನೆ?
ತ್ರಿಗುಣಾತ್ಮಕ ಕಾರ್ಯಗಳನ್ನು ಮಾಡಿಸುತ್ತಾನೆ.
ಮಾಡಿಸುತ್ತಾನೆ. ಇನ್ನು ಸ್ವಲ್ಪ ಜೋರಾಗಿ ಹೇಳ್ಬಿಡಿ.
ತ್ರಿಗುಣಾತ್ಮಕ ಕಾರ್ಯಗಳನ್ನು ಮಾಡಿಸುತ್ತಾನೆ.
ಮಾಡಿಸುತ್ತಾನೆ. ಸರಿಯಾದ ಉತ್ತರ.
ದಿವಿಜ ದಾನವ ಮಾನವರಲ್ಲಿ ಪರಮಾತ್ಮನು ತ್ರಿಗುಣಾತ್ಮಕವಾದಂಥ ಕಾರ್ಯಗಳನ್ನು ಮಾಡಿಸ್ತಾನೆ ಅಂತ ಹೇಳಿದ್ರಿ.
ಡಿವಿಷನ್ ಆತ್ಮಕಾರಕ
ಸರಿಯಾಗಿದೆ. ಇನ್ನು ಕೊನೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮೊದಲು ತಮ್ಮದೇ ಆದಂಥ ವೈಯಕ್ತಿಕವಾದಂಥ ಏನಾದ್ರು ಒಂದು ಸಾಧನೆ ಇದೇನಾ ಮಾಡ್ತಾ ಇದ್ದೀರಾ? ಹೇಗೆ, ಏನು ಸಾಧನೆ ಮಾಡ್ಕೋತಾ ಇದಂತೂ ಮಾಡ್ತಾ ಇದ್ದೀರಾ, ಹರಿಕಥಾಂಸಾರಂತೂ ಅಧ್ಯಯನ ಮಾಡ್ತಾ ಇದ್ದೀರಾ, ಮುಂದೆ ಆಮೇಲೆ ಏನು ಮಾಡ್ತಾ ಇದ್ದೀರಾ ಮತ್ತೆ?
ಇಲ್ಲ, ಬಟ್ ನನಗೇನಂತಂದರೆ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು.
ಹಾಂ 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 ಮಾಡಬೇಕು.
ಅಲ್ಲಿ ಹೋದಾಗೆಲ್ಲ ಏನೊಂದು ರೂಪಗಳನ್ನ ನಾವು ಅನುಸಂಧಾನ ಮಾಡಬೇಕು. ಸುಮ್ಮನೆ ನೋಡ್ತೀವಿ, ಬಂದ್ಬಿಡ್ತೀವಿ, ಸ್ನಾನ ಮಾಡ್ತೀವಿ ಅನ್ನೋಕ್ಕಿಂತ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಏನೇನು ವಿಚಾರಗಳನ್ನ ತಿಳ್ಕೋಬೇಕು ಅಂತ ತಿಳಿದುಕೊಂಡು ಬಲ್ಲವರಿಂದ ಅಲ್ಲಿ ಹೋಗಿ ಅನುಸಂಧಾನ ಮಾಡಿ.
ಹೌದೌದು ಹೌದೌದು, ಒಳ್ಳೆಯದು. ಹ್ಞೂ ತೀರ್ಥ ತೀರ್ಥ ಹೌದೌದು. ಹಾಂ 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 ಯಾತ್ರೆಯನ್ನು ಮಾಡ್ತೀರಿ. ಅಂದ್ರೆ ಪಾತ್ರರ ಸಂಗಡ ಯಾತ್ರೆಯ ಚಲಿಸುತ್ತ ಅಲ್ವಾ, ಆ ರೀತಿ ತಾವು ಹೋಗ್ತಾ ಇದ್ದೀರಿ. ಅದರಿಂದ ಇನ್ನು ಇಲ್ಲಿ ದಾಸರು ಹೇಳ್ತಾರೆ, ಸ್ಮರಣೆ ಒಂದೇ ಸಾಲದೆ ಗೋವಿಂದನ ನಾಮ ಒಂದೇ ಸಾಲದೆ, ಪರಮ ಪುರುಷ ನಿಮ್ಮ ನೆರೆ ನಂಬಿದವರಿಗೆ ದುರಿತ ಬಾಧೆಗಳ ಗುರುತು ತೋರುವುದೇ, ಸ್ಮರಣೆ ಒಂದೇ ಸಾಲದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಇದನ್ನು ಹೇಳ್ತಾರೆ, ಸಕಲ ತೀರ್ಥ ಯಾತ್ರೆಯ ಮಾಡಿದಂಥ ನಿಖಿಳ ಪುಣ್ಯದ ಫಲವು ಭಕುತ ಪೂರ್ವಕವಾಗಿ ಬಿಡದೆ ಅನುದಿನದಲ್ಲಿ ಪ್ರಿಯ ನಮ ಪುರಂದರ ವಿಠಲನ ನಾಮವೇ ಸ್ಮರಣೆ ಒಂದೇ ಸಾಲದೆ. ಇದಕ್ಕೆ ಏನು ಹೇಳ್ತೀರಿ ತಾವು? ಒಂದು ಏನಾರು ಇದಕ್ಕೆ ಒಂದು ಸುಂದರವಾದಂಥ ಒಂದು ಉತ್ತರವನ್ನು ತಾವು ಹೇಳ್ರಿ, ತಮಗೆ ತೋಚಿದ್ದು. ಅಂದರೆ ಇದು ಇಲ್ಲಿ ತೀರ್ಥಯಾತ್ರೆ, ಪಾತ್ರ ಸಂಗಡ ಯಾತ್ರೆ ಅದನ್ನು ಹೇಳಿದ್ರು. ಆಮೇಲೆ ದಾಸರು ಏನು ಹೇಳಿದ್ರು, ಸ್ಮರಣೆ ಒಂದೇ ಸಾಲದ, ಯಾಕೆ ಏನೋ ಸ್ವಲ್ಪ ಡಿಫರೆನ್ಸ್ ಹೇಳಿ.
ವಿಚಾರ ತಿಳ್ಕೊಂಡು ಹೋಗೋದು ಉತ್ತಮ.
ಉತ್ತಮ, ಹೌದು.
ಬರೀ ತಿಳ್ಕೊಂಡು ಹೋಗಿ ಅಲ್ಲೇನು ಮಾಡದೇ ಇರೋದು ಪ್ರಾಬ್ಲಮ್.
ಆಯ್ತು, ಅನುಸಂಧಾನ ಪೂರ್ವಕವಾಗಿ ಮಾಡಬೇಕು ಅಂತ ಹೇಳಿದರೆ.
ಹೌದು.
ಆಮೇಲೆ ಇನ್ನೂ ಒಂದಂತ ಮತ್ತೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಆವಾಗ?
ಇಲ್ಲ, ನಾವೆಲ್ಲಿದ್ದೀವೋ ಅಲ್ಲೇ ಕೂತ್ಕೊಂಡು ಅದನ್ನು ಅನುಸಂಧಾನ ಮಾಡೋದು.
ಹಾ, ಅದೇ ಸ್ಮರಣೆ ಒಂದೇ ಸಾಲದೆ. ಓಕೆ, ಸರಿಯಾದ ಉತ್ತರ ಇದು. ನಿಮ್ಗೆ ಇದರಲ್ಲಿ ಇಲ್ಲ, ಆದ್ರೂ ಸರಿಯಾದ ಉತ್ತರ. ಓಕೆ, ಇನ್ನು ಕೊನೆಯ ಪ್ರಶ್ನೆಗೆ ಬಂದ್ಬಿಡ್ತೀನಿ ನಮಗೆ. ಜೀವ ಪ್ರತತಿ ಎಂದರೆ ಏನು?
ಜೀವ ಪ್ರತತಿ ಎಂದರೆ ಪರಮಾತ್ಮನಿಂದಲೇ ಸೃಜ್ಯರಾದ ಜೀವರಾಶಿಗಳು.
ಸರಿಯಾಗಿ ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳ್ಬಿಡಿ.
ಪರಮಾತ್ಮನಿಂದಲೇ ಸೃಜ್ಯರಾದ ಜೀವರಾಶಿಗಳಾಯಿತು.
ಜೀವರಾಶಿಗಳು, ಪರಮಾತ್ಮನಿಂದ ಸೃಜ್ಯರಾದ ಜೀವರಾಶಿಗಳು ಸರಿಯಾದ ಉತ್ತರ. ತಮಗೆ ಧನ್ಯವಾದಗಳು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ಇಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಸ್ಕಾರ.
ಎಂದರಿತನವರತ ಸದ್ಭಕ್ತಿ ಪಾಶದಲ್ಲಿ ಕಟ್ಟುವ.
ಭವ ಕಟ್ಟು ಬಿಡಿಸುವ ಸಿಟ್ಟಿನವನಿವನಲ್ಲ ಕಾಮದ ಕೊಟ್ಟು ಕಾವನು ಸಕಲ ಸೌಖ್ಯವನಿಹ ಪರಂಗಳಲಿ. ಕಣ್ಣಿಗೆವೆಯಂದದಲ್ಲಿ ಕೈ ಮೈ ತಿಣ್ಣಿಗೊದಗುವ ತೆರದಿ ಪಲ್ಗಳು ಪಣ್ಣು ಫಲಗಳ ನಗಿದು ಜಿಹ್ವೆಗೆ ರಸವ ನೀವಂತೆ. ಪುಣ್ಯ ಫಲವೀ ಒಂದದಲ್ಲಿ ನುಡಿವೆಣ್ಣಿನಾಳ್ವಾಂಡದೊಳು ಲಕ್ಷ್ಮಣ ನಣ್ಣನೊದಗುವ ಭಕ್ತರವಸರ ಕಮರಗಣ ಸಹಿತ. ಕೊಟ್ಟುದನು ಕೈಗೊಂಬರೆ ಕ್ಷಣ ಬಿಟ್ಟಗಲ ತನ್ನವರ ದುರಿತಗ ಲಟ್ಟುವನು ದೂರದಲ್ಲಿ ದುರಿತಾರಣ್ಯ ಪಾವಕನು. ಬೆಟ್ಟ ಬೆನ್ನಲಿ ಹೊರಿಸಿದವರೊಳು ಸಿಟ್ಟು ಮಾಡಿದನೇನೋ ಹರಿ ಕಂಗೆಟ್ಟ ಸುರರಿಗೆ ಸುಧೆಯ ನುಣಿಸಿದ ಮುರಿದ ನಹಿತರನು. ಖೇದ ಮೋದ ಜಯಾಪಜಯ ಮೊದಲಾದ ದೋಷಗಳಿಲ್ಲ ಚಿನ್ಮಯ ಸಾದರದಿ ತನ್ನಂಘ್ರಿ ಕಮಲವ ನಂಬಿ ತುತಿಸುವರ. ಕಾದುಕೊಂಡಿಹ ಪರಮ ಕರುಣ ಮಹೋದಧಿಯು ತನ್ನವರು ಮಾಂಡಪ ರಾಧಗಳ ನೋಡದಲೆ ಸಲಹುವ ಸರ್ವ ಕಾಮದನು. ಮೀನ ಕೂರ್ಮವರಾಹ ನರ ಪಂಚಾನನಾತುಳ ಶೌರ್ಯ ವಾಮನ ರೇಣುಕಾತ್ಮಜ ರಾವಣಾದಿ ನಿಶಾಚರಧ್ವಂಸಿ. ಧೇನುಕಾಸುರ ಮಥನ ತ್ರಿಪುರವ ಹಾನಿಗೈಸಿದ ನಿಪುಣ ಕಲಿಮುಖ ದಾನವರ ಸಂಹರಿಸಿ ಧರ್ಮದಿ ಕಾಯ್ದ ಸುಜನರನು. ಶ್ರೀ ಮನೋಹರ ಶಮಲವರ್ಜಿತ ಕಾಮಿತ ಪ್ರದ ಕೈರವದಳ ಶ್ಯಾಮ ಶಬಲ ಶರಣ್ಯ ಶಾಶ್ವತ ಶರ್ಕರಾಕ್ಷಸಖ. ಸಾಮಸನ್ನುತ ಸಕಲ ಗುಣಗಣಧಾಮ ಶ್ರೀ ಜಗನ್ನಾಥ ವಿಠಲ ಈ.